BeejaNkura ಬೀಜೋಪಚಾರ. ಇದರಲ್ಲಿ ಟ್ರೈಕೋಡರ್ಮು ಯುಕ್ತವಾಗಿರುವುದು ಮತ್ತು ಇನ್ನಿತರ ಕಂಟೆಂಟ್ಗಳು ಇದರಲ್ಲಿ ಇರ್ತದೆ. ಜಿಂಕು, ನ್ಯೂಟ್ರಿಜನ್ನು ಇರುತ್ತೆ. ಇದನ್ನು ನಲವತ್ತು ಸೇರು ಅಥವಾ ಐವತ್ತು ಸೇರು ಕಡಲೆಗೆ ಒಂದು ಲೀಟ್ರನ್ನು ನಾವು ಯಾವುದೇ ನೀರನ್ನು ಬೆರೆಸದೆ ಇದನ್ನು ನಾವು ಇದಕ್ಕೆ ಕಲಿಸ್ಬೇಕು. ಇದನ್ನು ಈ ರೀತಿಯಾಗಿ ಈ ರೀತಿಯಾಗಿ ಎಲ್ಲದು ಇಡೀ ಕಡಲೆ ಇದಕ್ಕೆ ಸಿಂಪಡಣೆ ಮಾಡಿ. ಕನಿಷ್ಠ ಐವತ್ತು ಸೇರು ಕೊನೆಯದು, ಅಂದರೆ ಗರಿಷ್ಠ ನಲವತ್ತರಿಂದ ಐವತ್ತು ಸೇರು ಇದನ್ನು ಕಲಸಕ್ಕೆ ಸಾಧ್ಯ. ಈ ರೀತಿಯಾಗಿ ಚೆನ್ನಾಗಿ ಕಲಸಿ ಇದನ್ನು ನೆರಳಿಗೆ ಆರಿ ಹಾಕಬೇಕು. ಇದನ್ನು ಪೂರ್ತಿ ಒಣಗಿದ ಮೇಲೆ ಇದನ್ನು ನಾವು ಬಿತ್ತನೆಗೆ ಬಳಸಬೇಕು.